ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸೋಫಿಯಾ ಪಬ್ಲಿಕ್ ಶಾಲೆಯ ವರ್ಣ ವೈಭವ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವಿಸ್ಮರಣೀಯವಾಗಿತ್ತು ಅಂತ ಲಗ್ಗೆರೆ ನಾರಾಯಣಸ್ವಾಮಿಯವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ರಿಗೂ ನಮಸ್ಕಾರ. ಶಶಿ ಸರ್ ಬಹಳಷ್ಟು ಮಾತಾಡಿದ್ರೆ ನಾನು ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ. ಈ ಸುಂದರ ಸಂಜೆಯ ಶುಭ ಕಾರ್ಯಕ್ರಮದಲ್ಲಿ ಆಗಮಿಸತಕ್ಕಂಥ ಎಲ್ಲ ಬಂದವರಿಗೆ ಶುಭ ಸಂಜೆ, ಶುಭ ಕಾಮನೆಗಳನ್ನ ಅರ್ಪಿಸುತ್ತಾ, ಸೋಫಿಯಸ್ ಪಬ್ಲಿಕ್ ಶಾಲೆಯ varnavaibhava ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು, ಪೂಜ್ಯ ದಂಪತಿಗಳಾದಂಥ ಚಂದ್ರಶೇಖರ್ ಶೆಟ್ಟಿ ಮತ್ತು ಕೃಪಾ, ನಿಮ್ಮ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ, ಶಿಕ್ಷಣದ ಬಗ್ಗೆ ವಿಶೇಷವಾಗಿ ಬಹಳಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚಿಕೊಂಡಂತಹ ಗೆಳೆಯ ಶಶಿಕುಮಾರ್ ಅವರೇ, ಆತ್ಮೀಯರು ಲಗ್ಗೆರೆಯ ಬಿಬಿಎಂಪಿ ಸದಸ್ಯರು ಆದಂತಹ ಸಿದ್ದೇಗೌಡರವರೇ, ಜನಾರ್ದನ್ ಶೆಟ್ಟಿ ಅವರೇ, ನಮ್ಮ ರಾಘವೇಂದ್ರ ಶಾಲೆಯ ಕಾರ್ಯದರ್ಶಿಗಳಾದಂತಹ ನಾಗರಾಜ್ ಸರ್ ಅವರೇ, ಅಮಿತ್ ರಾವ್ ಅವರೇ, ಕಲಾವಿದರಾದಂತಹ ವರ್ಷ ವೆಂಕಟೇಶ್ ಅವರೇ, ವಿಶೇಷವಾಗಿ ಈ ಸಂಸ್ಥೆಯನ್ನು ನಡೆಸ್ತಾ ಬಂದಿರತಕ್ಕಂತ ಸತೀಶ್ ಮತ್ತು ಶ್ರೀಮತಿ ಸತೀಶ್ ಅವರೇ, ಎಲ್ಲ ಪೂಜ್ಯ ಶಿಕ್ಷಕ ವೃಂದದವರು, ಪೋಷಕ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾನು ಈ ಸಂದರ್ಭದಲ್ಲಿ ಸೋಫಿಯಾ ಶಾಲೆಗೆ ವಿಶೇಷವಾಗಿ ಲಗ್ಗೆರೆಯ ಮಧ್ಯಮ ವರ್ಗ ಮತ್ತು ಬಡಜನತೆ ವಾಸ ಮಾಡುವಂತಹ ಪ್ರದೇಶದಲ್ಲಿ ಕಡಿಮೆಯ ಫೀಸ್ಗೆ ಅತ್ಯುನ್ನತ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡುವ ಜೊತೆಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಿಯೂ ವಿಷಯ ಇವತ್ತು ನಿಮ್ಮನ್ನೆಲ್ಲ ಈ ಒಂದು ಭವ್ಯ ಮಂಟಪಕ್ಕೆ ತಂದು ಕೂರಿಸಿ ಮಕ್ಕಳನ್ನ ದೇಶದ ಸತ್ಪ್ರಜೆಗಳಾಗಿ ರೂಪಿಸುವಂತ ನಿಟ್ಟಿನಲ್ಲಿ ಶ್ರಮವಹಿಸಿ ದುಡಿತಕ್ಕಂಥ ಈ ಸಂಸ್ಥೆಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಲಗ್ಗೆರೆಯ ಮಹಾಜನತೆ ಪರವಾಗಿ ಅರ್ಪಿಸ್ತೇನೆ. ಇಂತಹ ಒಂದು ಸಂಸ್ಥೆಗೆ ಇನ್ನಷ್ಟು ನಿಮ್ಮ ಮಕ್ಕಳನ್ನ ಬೆಳೆಸಿ ಸಂಸ್ಥೆಯ ಶ್ರೇಯೋಭಿವೃದ್ಧಿ ಆಗಲಿ. ಎಲ್ಲ ಶಿಕ್ಷಕರು ಸಹ ನಮ್ಮ ಈ ಭಾಗದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಗುರು ಹಿರಿಯರ ಬಗ್ಗೆ ಗೌರವನ್ನ, ತಂದೆ ತಾಯಿಯನ್ನ ಪೂಜಿಸಿ, ಗುರುಗಳನ್ನ ಪೂಜಿಸಿ ಗೌರವಿಸುವಂತ, ಅಕ್ಕಪಕ್ಕದವರಿಗೆ ಸ್ನೇಹಿತರಾಗಿ ಯಾವುದೇ ರೀತಿಯ ತೊಂದರೆ ಕೊಡದಂತೆ ಬೆಳೀತಕ್ಕಂಥ ದೇಶ ಪ್ರೇಮಿಗಳಾಗಿ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ಎತ್ತಿಡಿದು ನಮ್ಮ ಲಗ್ಗೆರೆಗೆ ಮತ್ತು ಶಾಲೆಗೆ, ತಂದೆ ತಾಯಿಗೆ ಕೀರ್ತಿ ತರ್ತಕ್ಕಂಥ ಮಕ್ಕಳನ್ನ ನೀವು ಮಾಡಿ ನಿಮಗೆ ಆ ಶಕ್ತಿ ತಾಯಿ ರಾಜರಾಜೇಶ್ವರಿ ನೀಡಲಿ ಅಂತೇಳಿ ಶುಭ ಹಾರೈಸಿ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.